ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತು ಮಹಾಭಾರತದ 58ನೇ ಎಪಿಸೋಡ್. ಯುಧಿಷ್ಠಿರ ಅರ್ಜುನನನ್ನು ಏಕಾಂತ ಸ್ಥಳಕ್ಕೆ ಕರೆದು ವ್ಯಾಸರು ಉಪದೇಶಿಸಿದ್ದ ಪ್ರತಿಸ್ಮೃತಿ ಮಂತ್ರವನ್ನು ಯಥಾವಿಧಿಯಾಗಿ ಉಪದೇಶಿಸಿ, Arjuna, ನೀನು ಮಹಾಸ್ತ್ರ ದಿವ್ಯಾಸ್ತ್ರಗಳನ್ನು ಪಡೆಯುವ ಸಲುವಾಗಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿ ಅಲ್ಲಿ ಇಂದ್ರನನ್ನು ಕುರಿತು ಘೋರ ತಪಸ್ಸು ಮಾಡಿ ಅವರನ್ನು ಒಲಿಸಿಕೊಂಡು ಅವರಿಂದ ಸರ್ವಾಸ್ತ್ರಗಳನ್ನು ಪಡೆಯಬೇಕು. ನಾನು ನಿನಗೆ ಹೇಳಿದ ವಿದ್ಯೆಯ ಪ್ರಭಾವದಿಂದಲೇ ನಿನಗೆ ದೇವತೆಗಳು ಪ್ರಸನ್ನರಾಗುವರು, ಹೋಗಿ ಬಾ ಎಂದು ಹೇಳಿ ಕಳುಹಿಸಿಕೊಟ್ಟರು. ಅರ್ಜುನನು ಎಲ್ಲ ಬ್ರಾಹ್ಮಣರಿಗೂ ನಮಸ್ಕರಿಸಿ ಅವರಿಂದ ಆಶೀರ್ವಾದಗಳನ್ನು ಪಡೆದು ದ್ರೌಪದಿ ಹಾಗೂ ಅಣ್ಣ ಭೀಮಸೇನನಿಗೆ ನಕುಲ ಸಹದೇವರಿಗೂ ತಿಳಿಸಿ ಧೌಮ್ಯರಿಗೂ ಯುಧಿಷ್ಠಿರ ಭೀಮರಿಗೂ ನಮಸ್ಕರಿಸಿ ಆಶೀರ್ವಾದ ಪಡೆದು ಇಂದ್ರನನ್ನು ಕಾಣಬೇಕೆಂಬ ಒಂದೇ ಉದ್ದೇಶದಿಂದ ಹೊರಟು ಇಂದ್ರಕೀಲ ಪರ್ವತ ಪ್ರದೇಶವನ್ನು ಸೇರಿದರು. ಆಗ ಯಾರೋ ಅವರಿಗೆ ನಿಲ್ಲು ಎಂದ ಹಾಗಾಗಿ ನಿಂತು ಸುತ್ತಲೂ ನೋಡಿದರು. Arjuna ಧನುಸ್ಸು ಹಿಡಿದು ಕವಚ ಕುಂಡಲಗಳನ್ನು ಕತ್ತಿಯನ್ನು ಧರಿಸಿದ್ದರು. ಅವರನ್ನು ನಿಲ್ಲು ಎಂದು ಹೇಳಿದವರು ಒಬ್ಬ ಕೃಶಾಂಗನಾದ ಮಹರ್ಷಿ. ಮಗು, ಇದು ಸರ್ವಸಂಗ ಪರಿತ್ಯಾಗ ಮಾಡಿದ ಬ್ರಾಹ್ಮಣರು ಋಷಿ ಮಹರ್ಷಿಗಳು ವಾಸಿಸುವ ಪ್ರಶಾಂತ ಸ್ಥಳ. ನೀನು ನೋಡಿದರೆ ಧನಸ್ಸು ಖಡ್ಗಗಳನ್ನು ಹಿಡಿದು ಇಲ್ಲಿಗೆ ಬಂದಿರುವೆ. ನಿನ್ನ ಧನಸ್ಸಿಗೇನು ಕೆಲಸ ಇಲ್ಲಿ? ನೀನು ನೋಡಿದರೆ ಮಹಾಪರಾಕ್ರಮನಂತೆ ಕಾಣುತ್ತಿ. ಏಕೆಂದರೆ ಮಾನವರು ಇಂಥ ಕಡೆ ಬರಲು ಸಾಧ್ಯವೇ ಇಲ್ಲ. ಹೇಗೇ ಇರಲಿ, ನೀನು ಈಗಲೇ ಧನುರ್ಬಾಣಗಳನ್ನು ಕೆಳಗೆ ಹಾಕು ಎಂದು ಆ ಮಹರ್ಷಿ ಹೇಳಿದರು. ಅರ್ಜುನನು ಮಹರ್ಷಿ ಮೇಲಿಂದ ಮೇಲೆ ಹೇಳಿದರೂ ಧೈರ್ಯಗೆಡಲಿಲ್ಲ. ಆಗ ಮಹರ್ಷಿಯು ತನ್ನ ನಿಜರೂಪವನ್ನು ಪ್ರಕಟಿಸಿ, Arjuna, ನಿನಗೆ ಶುಭವಾಗಲಿ. ನಾನೇ ಇಂದ್ರ. ನಿನ್ನ ದೃಢ ನಿಶ್ಚಯವನ್ನು ಮೆಚ್ಚಿದೆ. ನಿನಗೇನು ವರ ಬೇಕೋ ಕೇಳಿಕೋ ಎಂದರು. ತಪಸ್ಸು ಮಾಡಿ ಒಲಿಸಿಕೊಳ್ಳಬೇಕೆಂದಿದ್ದ ಮಹೇಂದ್ರ ತಾನಾಗಿಯೇ ಬಂದನೆಂದರೆ ಅರ್ಜುನನಿಗೆ ಸಂತೋಷವಾಗದಿರುವುದೇ? ತಾನು ಬಂದಿರುವ ಉದ್ದೇಶಗಳನ್ನು ತಿಳಿಸಿ ಅಸ್ತ್ರಗಳನ್ನು ಕರುಣಿಸಲು ಕೇಳಿದರು. ಇಂದ್ರನು ಮುಗುಳ್ನಕ್ಕು, Arjuna, ನೀನು ಈಗಾಗಲೇ ಈ ಪುಣ್ಯಭೂಮಿಗೆ ಬಂದು ಸೇರಿರುವೆ. ನಿನಗೆ ಯಾವ ಅಸ್ತ್ರದಿಂದ ಏನು ಪ್ರಯೋಜನವಿರುತ್ತದೆ? ಉತ್ತಮ ಲೋಕಗಳನ್ನು ಕೇಳು, ಕೊಡುತ್ತೇನೆ ಎಂದರು. ಆಗ Arjuna, ಮಹೇಂದ್ರ, ನನಗೆ ಅವಾವುದೂ ಬೇಡ. ಕಾಡಿನಲ್ಲಿ ನನ್ನ ಸಹೋದರರನ್ನು ಬಿಟ್ಟು ಬಂದಿರುವೆ. ಶತ್ರುಗಳ ಮೇಲೆ ಸೇಡು ತೀರಿಸಿಕೊಳ್ಳಬೇಕಾಗಿದೆ. ಇವೆಲ್ಲ ತ್ಯಜಿಸಿ ಸ್ವರ್ಗಕ್ಕೆ ಬಂದು ಅಲ್ಲಿನ ಸುಖ ಸೌಭಾಗ್ಯಗಳನ್ನು ಅನುಭವಿಸುತ್ತಾ ಇದ್ದುಬಿಟ್ಟರೆ ನಾನು ಭ್ರಾತೃದ್ರೋಹಿ ಎಂಬ ಅಪಕೀರ್ತಿಗೆ ಪಾತ್ರನಾಗುತ್ತೇನೆ ಎಂದು ವಿನೀತನಾಗಿ ಹೇಳಿದರು. ಇಂದ್ರನು ಅರ್ಜುನನ ನಿಷ್ಠೆಯನ್ನು ಮೆಚ್ಚಿಕೊಂಡು, ಧನಂಜಯ, ನೀನು ಯಾವಾಗ ಸಕಲ ಜೀವರಾಶಿಗಳಿಗೂ ಸ್ವಾಮಿಯಾದ ಆ ಪರಶಿವನನ್ನು ನೋಡಲು ಸಮರ್ಥನಾಗುವೆಯೋ ಆಗ ನಾನು ನನ್ನಲ್ಲಿರುವ ಎಲ್ಲ ದಿವ್ಯಾಸ್ತ್ರಗಳನ್ನು ಉಪದೇಶಿಸುತ್ತೇನೆ. ಈಗ ನೀನು ಪರಶಿವನನ್ನು ಕುರಿತು ತಪಸ್ಸು ಮಾಡಿ ಅವರನ್ನು ಸಾಕ್ಷಾತ್ಕರಿಸಿಕೋ, ನಂತರ ಸ್ವರ್ಗಕ್ಕೆ ಬರುವವನಾಗು ಎಂದು ಹೇಳಿ ಅಂತರ್ಧಾನನಾದರು. ಅರ್ಜುನನು ಇಂದ್ರನ ಆದೇಶದಂತೆ ಇಂದ್ರಕೀಲದಲ್ಲಿದ್ದ ಘೋರಾರಣ್ಯವನ್ನು ಪ್ರವೇಶಿಸಿದರು. ಆ ವನಪ್ರದೇಶವು ಅತ್ಯಂತ ರಮಣೀಯವಾಗಿದ್ದಿತು. ಅರ್ಜುನನು ಅರಣ್ಯದಲ್ಲಿ ಬಹುದೂರ ಸಂಚರಿಸಿ ಒಂದು ಪ್ರಶಾಂತವಾದ ಸ್ಥಳಕ್ಕೆ ಬಂದು ಸೇರಿದರು. ಅಲ್ಲಿ ಧ್ಯಾನ ತಪಸ್ಸುಗಳಲ್ಲಿ ನಿರತನಾದರು. ಅರ್ಜುನನು ತಪಸ್ಸಿಗೆ ಕುಳಿತಾಗ ಮಹಾ ತೇಜಸ್ವಿಯಂತೆ ಪ್ರಕಾಶಿಸುತ್ತಿದ್ದರು. ಪಕ್ಕದಲ್ಲೇ ಒಂದು ನದಿ ಹರಿಯುತ್ತಿದ್ದಿತು. ನದಿ ನೀರು ಸ್ವಚ್ಛವಾಗಿದ್ದು ಕೋಗಿಲೆಗಳು ಮೊದಲಾದ ಪಕ್ಷಿಗಳು ಬಂದು ವಿಹರಿಸುತ್ತಿದ್ದವು. Arjuna ಪಕ್ಷಿಗಳ ನಿನಾದವನ್ನು ಕೇಳಿ ಹರ್ಷಗೊಳ್ಳುತ್ತಿದ್ದರು. ಅವರದು ಘೋರ ತಪಸ್ಸು. ನಾರು ಮಡಿ ಉಟ್ಟಿದ್ದನು. ದರ್ಭಾಸನದಲ್ಲಿ ಕುಳಿತಿರುತ್ತಿದ್ದರು. 3 ದಿನಗಳಿಗೊಮ್ಮೆ ತರಗೆಲೆಗಳನ್ನು ಭಕ್ಷಿಸುತ್ತಾ ಒಂದು ತಿಂಗಳು ತಪಸ್ಸು ಮಾಡಿದರು. ಎರಡನೆಯ ತಿಂಗಳಲ್ಲಿ 6 ದಿನಗಳಿಗೊಮ್ಮೆ ಹಣ್ಣುಗಳು ಸೇವಿಸುತ್ತಾ ಕಳೆದರು. ಮೂರನೆಯ ತಿಂಗಳಲ್ಲಿ 15 ದಿನಗಳಿಗೊಮ್ಮೆ ಆಹಾರ ಸೇವಿಸುತ್ತಿದ್ದರು. ಆಮೇಲಾಮೇಲೆ ಆಹಾರ ಬಿಟ್ಟು ಕೇವಲ ಗಾಳಿಯನ್ನು ಸೇವಿಸುತ್ತಾ ಎರಡು ಕೈಗಳು ಮೇಲೆತ್ತಿ ಪಾದಗಳ ಹೆಬ್ಬೆಟ್ಟುಗಳ ಮೇಲೆ ಮಾತ್ರ ನಿಂತು ತಪಸ್ಸು ಮಾಡತೊಡಗಿದರು. Arjuna ಘೋರ ತಪಸ್ಸಿನಿಂದ ಉಂಟಾದ ತೇಜವೆಂಬ ಅಗ್ನಿ ಕಾಡನ್ನೇ ದಹಿಸುವಂತೆ ಕಂಡಿತು. ಭೀತರಾದ ಋಷಿಮುನಿಗಳು ಪರಮೇಶ್ವರರನ್ನು ಕುರಿತು ಸ್ತೋತ್ರಗಳಿಂದ ಸ್ತುತಿಸಿ, ಅರ್ಜುನನ ತಪಸ್ಸಿನ ಬೇಗೆ ಸಹಿಸಲು ಸಾಧ್ಯವಾಗುತ್ತಿಲ್ಲ, ಬಂದು ಕಾಪಾಡಬೇಕೆಂದು ಪ್ರಾರ್ಥಿಸಿದರು. ಪರಶಿವನು ಋಷಿಗಳಿಗೆ ಅಭಯವಿತ್ತು, ಮಹರ್ಷಿಗಳೇ, ಅರ್ಜುನನು ಯಾವ ಕಾರಣಕ್ಕಾಗಿ ತಪಸ್ಸಿಗೆ ಕುಳಿತಿರುವನೆಂದು ನಾನು ಬಲ್ಲೆ. ಈತನ ಕಠಿಣ ತಪಸ್ಸನ್ನು ನಾನು ಈಗಲೇ ಪೂರ್ಣಗೊಳಿಸುತ್ತೇನೆ, ನಿಶ್ಚಿಂತರಾಗಿರಿ ಎಂದು ಹೇಳಿ ಕಳುಹಿಸಿದರು. ಶಂಕರ ತಾನು ಕಿರಾತ ವೇಷವನ್ನು ಧರಿಸಿ ಧನಸ್ಸನ್ನು ಕೈಯಲ್ಲಿ ಹಿಡಿದರು. ಅವರೊಂದಿಗೆ ಗಿರಿಜೆಯು ಬೇಡತಿಯ ವೇಷವನ್ನು ಧರಿಸಿದರು. ಇಡೀ ಭೂತಗಣವೇ ಕಿರಾತರಂತೆ ವೇಷಭೂಷಣಗಳನ್ನು ಧರಿಸಿ ಪರಶಿವನನ್ನು ಅನುಸರಿಸಿ ಬಂದವು. ಶಬರವೇಷದ ಶಂಕರ ತನ್ನ ಪರಿವಾರದೊಡನೆ ಉಮೆಯ ಸಖಿಯರೂ ಸೇರಿದಂತೆ ಅರ್ಜುನನ ಸಮೀಪಕ್ಕೆ ಬಂದರು. ಅದೇ ಸಮಯಕ್ಕೆ ಶಾಪಗ್ರಸ್ತನಾಗಿದ್ದ ಮೂಕನೆಂಬ ದಾನವನೊಬ್ಬನು ಹಂದಿಯ ರೂಪವನ್ನು ಧರಿಸಿ ಅರ್ಜುನನನ್ನು ಕೊಂದು ಹಾಕಿಬಿಡಲು ಆ ಕಡೆಗೆ ಬರುತ್ತಿತ್ತು. ಇದನ್ನು ಕಂಡ ಅರ್ಜುನನು ಹಂದಿಗೆ ತಾನು ತಪಸ್ಸಿಗೆ ಬಂದಿರುವೆನಷ್ಟೆ. ಯಾವ ಪ್ರಾಣಿಗೂ ತೊಂದರೆ ಕೊಡಲು ಅಲ್ಲ. ಇಲ್ಲದಿದ್ದರೆ ಈ ವೇಳೆಗೆ ನಿನ್ನನ್ನು ಕೊಂದು ಹಾಕಿರುತ್ತಿದ್ದೆ. ಆದರೆ ನೀನೀಗ ನನ್ನನ್ನೇ ಕೊಲ್ಲಲು ಮುನ್ನುಗ್ಗುತ್ತಿರುವ ಕಾರಣ ಇಗೋ ನನ್ನ ಬಾಣದ ರುಚಿ ನೋಡು ಎಂದು ಹೇಳಿ ಧನುಸ್ಸಿಗೆ ಹೆಡೆ ಏರುವಷ್ಟರಲ್ಲೇ ಕಿರಾತ ವೇಷಧಾರಿಯಾಗಿದ್ದ ಶಂಕರನು ಅರ್ಜುನನನ್ನು ತಡೆದು, ನಿಲ್ಲಿಸು, ನಾನು ಈ ಹಂದಿಯ ಮೇಲೆ ಮೊದಲು ಗುರಿ ಇಟ್ಟಿರುವೆನು ಎಂದರು. Arjuna ಬೇಡನ ಮಾತಿಗೆ ಕಿವಿಗೊಡದೆ ಬಾಣ ಪ್ರಯೋಗ ಮಾಡಿಯೇ ಬಿಟ್ಟರು. ಕಿರಾತರು ಹಂದಿಗೆ ಗುರಿಯಿಟ್ಟು ಹೊಡೆದರು. ಎರಡು ಬಾಣಗಳ ಪ್ರಹಾರದಿಂದ ಮೂಕ ದಾನವನು ಹಂದಿಯ ರೂಪ ತ್ಯಜಿಸಿ ತನ್ನ ರಾಕ್ಷಸ ರೂಪದಿಂದ ಪ್ರಾಣ ಬಿಟ್ಟನು. ಅರ್ಜುನನು ಕಿರಾತನನ್ನು ನೋಡಿ, ನಿನ್ನನ್ನು ನೋಡಿದರೆ ಅಚ್ಚರಿಯಾಗುತ್ತದೆ. ಈ ನಿರ್ಜನ ಪ್ರದೇಶದಲ್ಲಿ ಸ್ತ್ರೀಯರೊಡಗೂಡಿ ಈ ಘೋರಾರಣ್ಯದಲ್ಲಿ ಹೊರಟಿದ್ದೀಯಾ? ನಿನಗೆ ಭಯವಾಗುವುದಿಲ್ಲವೇ? ನಾನು ಮೊದಲು ಗುರಿ ಇಟ್ಟಿದ್ದ ಹಂದಿಗೆ ನೀನೇಕೆ ಬಾಣ ಬಿಟ್ಟೆ? ನೀನು ಮಾಡಿದ ಕೆಲಸ ನಿನ್ನ ವೃತ್ತಿ ಧರ್ಮಕ್ಕೆ ವಿರುದ್ಧವಾಗಿದೆ. ಅಪರಾಧಿಯಾದ ನೀನು ಶಿಕ್ಷಾರ್ಹನಾಗಿರುವೆ. ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನ ಪ್ರಾಣ ತೆಗೆದೇ ತೀರುವೆನು ಎಂದರು. ಶಿವ ನಸುನಕ್ಕು, ವೀರನೇ, ನಾವು ಕಿರಾತರು. ನಮ್ಮ ವಾಸವೇ ಅರಣ್ಯಗಳಲ್ಲಿ. ಇಲ್ಲಿ ನಮಗೆ ತಿರುಗಾಡಲು ಯಾವ ಭಯವೂ ಇರುವುದಿಲ್ಲ. ನೀನು ನಮ್ಮ ಮೇಲೆ ಅನುಕಂಪ ತೋರುವ ಅಗತ್ಯವೂ ಇಲ್ಲ. ಆದರೆ ನೀನೇಕೆ ಈ ಅರಣ್ಯದಲ್ಲಿ ವಾಸ ಮಾಡುತ್ತಿರುವೆ? ನೋಡಿದರೆ ರಾಜಕುಮಾರನಂತೆ ಕಾಣುವೆ. ಸುಖಭೋಗಗಳನ್ನು ಅನುಭವಿಸುವುದು ಬಿಟ್ಟು ಈ ದಟ್ಟ ಅರಣ್ಯದಲ್ಲಿ ಅದೂ ಒಬ್ಬನೇ ಸಂಚರಿಸುತ್ತಿರುವೆ ಏಕೆ ಎಂದು ಕೇಳಿದರು. ಎಲವೋ ಕಿರಾತ, ಈ ವೇಳೆಗೆ ನಾನು ಎಂತಹ ಪರಾಕ್ರಮಿ ಎಂಬುದು ನೀನು ತಿಳಿದಿರುವೆಯಷ್ಟೆ. ನನಗೆ ಯಾವ ಭಯವೂ ಇಲ್ಲ. ಕೈಲಿ ಧನುವಿದೆ. ನಿನ್ನನ್ನು ನೋಡಿದರೆ ತಾಪಸನ ವೇಷ ಧರಿಸಿದಂತೆ ಕಾಣುತ್ತದೆ. ತಪಸ್ವಿ ಕೈಲಿ ಧನುಸ್ಸು. ನಾನು ಅಪರಾಧಿ ಎಂದು ಹೇಳಿದೆಯಲ್ಲವೇ? ಅದು ಹೇಗೆ? ಹಂದಿಗೆ ಮೊದಲು ಗುರಿಯಿಟ್ಟಿದ್ದವನು ನಾನು. ಅದಕ್ಕೆ ನೀನು ಗುರಿಯಿಟ್ಟು ಹೊಡೆದೆ. ಇದರಿಂದ ನೀನು ಪರಾಕ್ರಮದ ಅಹಂಕಾರದಿಂದ ಬೇಟೆಯ ಧರ್ಮವನ್ನು ಮೀರಿರುವೆ. ಹಾಗಾಗಿ ನೀನು ಅಪರಾಧ ಮಾಡಿ ನನ್ನನ್ನು ಅಪರಾಧಿ ಎನ್ನುತ್ತಿರುವೆ. ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಪ್ರಾಣ ತೆಗೆಯುವೆನು. ನನ್ನೊಡನೆ ಯುದ್ಧಕ್ಕೆ ನಿಲ್ಲು, ನೋಡೋಣ ನಿನ್ನ ಪೌರುಷ. ಕಿರಾತನ ಮಾತುಗಳನ್ನು ಕೇಳಿ ಅರ್ಜುನನಿಗೆ ಸಿಟ್ಟು ಬಂದಿತು. ಒಬ್ಬ ಸಾಮಾನ್ಯ ಬೇಡ ನನ್ನನ್ನು ಕೆಣಕಿದ್ದಾನೆ, ಇವನನ್ನು ಸುಮ್ಮನೆ ಬಿಡಬಾರದು ಎಂದು ಗಾಂಡೀವವನ್ನು ಎದೆಗೇರಿಸಿ ಬಾಣಗಳನ್ನು ಒಂದೇ ಸಮನಾಗಿ ಬಿಡತೊಡಗಿದನು. ಕಿರಾತನು ಆ ಬಾಣಗಳೆಲ್ಲವನ್ನೂ ಕ್ಷಣಮಾತ್ರದಲ್ಲಿ ಹಿಡಿದು ಕೆಳಗೆ ಹಾಕುತ್ತಾ ಬಂದನು. ಅಯ್ಯೋ! ಈ ನಿನ್ನ ಬಾಣಗಳು ನನ್ನನ್ನೇನೂ ಮಾಡಲಾರವು. ಯಾವುದಾದರೂ ಪ್ರಚಂಡ ಶಕ್ತಿಯುಳ್ಳ ಬಾಣ ಪ್ರಯೋಗಿಸು, ನೋಡುವೆ. ಕಿರಾತನ ಮಾತುಗಳಿಂದ ಅರ್ಜುನನ ಕೋಪ ಮತ್ತೂ ಹೆಚ್ಚಿ ಬಾಣಗಳ ಮಳೆಯನ್ನೇ ಸುರಿಸಿದನು. ಆ ಎಲ್ಲ ಬಾಣಗಳನ್ನೂ ಕಿರಾತನು ಕತ್ತರಿಸಿ ಹಾಕಿ ಅರ್ಜುನನ ಮೇಲೆ ಸರ್ಪಸದೃಶ ಬಾಣಗಳನ್ನು ಪ್ರಯೋಗಿಸಿದರು. ಅರ್ಜುನನು ಆ ಬಾಣಗಳನ್ನೆಲ್ಲ ಎದುರಿಸಿದನಾದರೂ ಕಿರಾತನಿಗೆ ಸಣ್ಣ ಗಾಯವನ್ನು ಮಾಡಲು ಅವನು ಸಮರ್ಥನಾಗಲಿಲ್ಲ. ಕಿರಾತನು ಅರ್ಜುನನ ಕಾರ್ಯವನ್ನು ಕಂಡು ಮನದಲ್ಲೇ ಹರ್ಷಿಸಿದರು. ತರಗೆಲೆಗಳು ಗಾಳಿಯು ಸೇವಿಸಿಕೊಂಡು ಇಷ್ಟೊಂದು ಶೌರ್ಯ ಸಂಪನ್ನನಾದ ಅರ್ಜುನನನ್ನು ಕಂಡು ಹೆಮ್ಮೆ ಎನಿಸಿತು. ಅರ್ಜುನನಿಗೆ ಕ್ಷಣಕಾಲ ದಿಗ್ಭ್ರಮೆಯಾಯಿತು. ಗಾಂಡೀವದಂತಹ ಧನುಸ್ಸಿನಿಂದ ಪ್ರಯೋಗವಾದ ಬಾಣಗಳನ್ನು ಇಷ್ಟು ಸುಲಭವಾಗಿ ಎದುರಿಸುತ್ತಿರಬೇಕಾದರೆ ಈ ಕಿರಾತ ಯಾರಾಗಿರಬಹುದು? ಇವನೋ ತನ್ನ ಸಮೂಹದೊಂದಿಗೆ ಬಂದಿದ್ದಾನೆ. ಹಾಗಾದರೆ ಇವರು ಕಿರಾತವೇಷದಲ್ಲಿ ಬಂದಿರುವ ರುದ್ರನೇ, ಯಾರಾದರೂ ಯಕ್ಷನೇ, ದೇವತೆಯೇ ಎಂದೆಲ್ಲ ಸಂದೇಹವಾಯಿತು. ಯಾರೇ ಆಗಿರಲಿ, ನಾನು ಮಾತ್ರ ಇವರನ್ನು ಜೀವಂತವಾಗಿ ಬಿಡೆನು ಎಂದು ಮನಸ್ಸಿನಲ್ಲಿ ಯೋಚಿಸಿ ಅಸಂಖ್ಯಾತ ಬಾಣಗಳನ್ನು ಕಿರಾತನ ಮೇಲೆ ಸುರಿಸಿದರು. ತ್ರಿಶೂಲೆಗೆ ಆ ಬಾಣಗಳೆಲ್ಲ ಹೂಗಳಂತೆ ತೋರಿದವು. ಅರ್ಜುನನ ಬತ್ತಳಿಕೆಯಲ್ಲಿದ್ದ ಬಾಣಗಳೆಲ್ಲ ಬರಿದಾದವು. ಇನ್ನೇನು ಗತಿ ಎನ್ನುತ್ತಾ ಬತ್ತಳಿಕೆ ಬಾಣಗಳು ಅಕ್ಷಯವಾಗುವಂತೆ ಅಗ್ನಿಯನ್ನು ಪ್ರಾರ್ಥಿಸಿದರು. ಆದರೆ ಬತ್ತಳಿಕೆ ಬಾಣಗಳಿಂದ ತುಂಬಲಿಲ್ಲ. ಶಂಕರನೊಡನೆ ನೇರ ಯುದ್ಧಕ್ಕೆ ನಿಂತನು. ಹತ್ತಿರದಲ್ಲಿದ್ದ ಮರಗಳನ್ನು ಕಿತ್ತು ಕಿರಾತನ ಮೇಲೆ ಎಸೆದನು. ಯಾವುದರಿಂದಲೂ ಕಿರಾತ ಮಿಸುಕಾಡಲಿಲ್ಲ. ಪರ್ವತದಂತೆ ಅಚಲನಾಗಿದ್ದರು. ವಿಪರೀತ ಸಿಟ್ಟು ಬಂದು ತನ್ನ ಮುಷ್ಟಿಯಿಂದ ಕಿರಾತನ ತಲೆಗೆ ಬಡಿದನು. ಕಿರಾತನು ಅರ್ಜುನನನ್ನು ತನ್ನ ಮುಷ್ಟಿಯಿಂದ ಅಪ್ಪಳಿಸಿದರು. ದಿಕ್ಕು ತೋಚದೆ ಅರ್ಜುನ ಮುಷ್ಟಿಯುದ್ಧ ನಿಲ್ಲಿಸಿ ತನ್ನ ಬಾಹುಗಳಿಂದ ಶಂಕರನನ್ನು ಬಂಧಿಸಿದನು. ಪ್ರತಿಯಾಗಿ ಕಿರಾತನು ಅರ್ಜುನನನ್ನು ತನ್ನ ಬಾಹುಗಳಿಂದ ಬಂಧಿಸಿ ಉಸಿರಾಡಲು ಕೂಡ ಆಗದಂತೆ ಹಿಸುಕಿಬಿಟ್ಟನು. ಅರ್ಜುನನ ದೇಹದ ಮೂಳೆಗಳೆಲ್ಲ ಪುಡಿಪುಡಿಯಾದಂತಾಯಿತು. ನಿಲ್ಲಲು ತ್ರಾಣವಿಲ್ಲದೆ ಕೆಳಗುರುಳಿದನು. ಶರೀರದಿಂದ ರಕ್ತವೂ ತೊಟುಕುತ್ತಿತ್ತು. ಹೇ ಪರಮಾತ್ಮ ಶಂಕರ, ಇದ್ಯಾವ ಮಾಯೆಯೋ ನಾನರಿಯೆ.
ನಾನು ಯಾರಿಗೆ ಅಪಚಾರ ಮಾಡಿದೆನೋ, ಯಾರ ವ್ರತಕ್ಕೆ ಭಂಗ ತಂದಿದ್ದೇನೋ, ಯಾವ ಗುರುಹಿರಿಯರನ್ನು ನೋಯಿಸಿದೆನೋ ಎಂದು ಚಿಂತಿಸಿ ಮಂಗಳಮೂರ್ತಿಯಾದ ಶಿವನನ್ನೇ ಪೂಜಿಸಿ ಅವರ ಅನುಗ್ರಹಕ್ಕೆ ಪಾತ್ರನಾಗಿ ಈ ಕಿರಾತಕನನ್ನು ಎದುರಿಸುತ್ತೇನೆ ಎಂದುಕೊಂಡು ನೆಲದ ಮಣ್ಣನ್ನು ಬಗೆದು ಪೀಠವನ್ನು ನಿರ್ಮಿಸಿ ಲಿಂಗಾಕಾರದ ಶಿವನನ್ನು ಕಲ್ಪಿಸಿ ಆ ಕಾಡಿನಲ್ಲಿ ಅಲ್ಲಿ ಇಲ್ಲಿ ಸಿಕ್ಕ ಹೂಗಳಿಂದ ಮಾಲೆ ಕಟ್ಟಿ ಲಿಂಗಕ್ಕೆ ಅರ್ಪಿಸಿ ಕೆಲಕಾಲ ಕಣ್ಣು ಮುಚ್ಚಿ ಧ್ಯಾನ ಮಾಡಿದನು. ಬಳಿಕ ಕಣ್ತೆರೆದು ನೋಡಿದಾಗ ಶಿವಲಿಂಗದ ಮೇಲೆ ಅವನು ಹಾಕಿದ್ದ ಹೂಮಾಲೆಯು ಮಾಯವಾಗಿದ್ದು ಕಂಡುಬಂದಿತು. ಕೂಡಲೇ ಸುತ್ತ ನೋಡಿದನು. ಆ ಹೂಮಾಲೆ ಕಿರಾತನ ಕೊರಳನ್ನು ಅಲಂಕರಿಸಿದಿತ್ತು. ಅರ್ಜುನನಿಗೆ ಬಂದಿರುವ ಕಿರಾತ ಯಾರೆಂಬುದು ಸ್ಪಷ್ಟವಾಗಿ ಹೋಯಿತು. ಪಕ್ಕದಲ್ಲಿರುವ ಸ್ತ್ರೀ ಸಾಕ್ಷಾತ್ ಗಿರಿಜೆ ಎಂಬುದು ಮನದಟ್ಟಾಯಿತು. ಅಯ್ಯೋ, ನಿಜ ಸಂಗತಿ ಅರಿಯದೆ ನಾನೆಂತಹ ಘೋರ ಅಪರಾಧ ಮಾಡಿದೆ, ಕ್ಷಮಿಸಬೇಕು ಶಂಕರ, ಗಿರಿಜಾವಲ್ಲಭ ಎಂದು ಸಾಷ್ಟಾಂಗ ಪ್ರಣಾಮ ಮಾಡಿದನು. ಅದುವರೆಗೂ ಮಾಡಿದ್ದ ಯುದ್ಧದ ಶ್ರಮವೆಲ್ಲ ಹೊರಟು ಹೋಗಿತ್ತು. ಕಣ್ಣುಗಳಲ್ಲಿ ಆನಂದ ಬಾಷ್ಪ. ಶಂಕರನು ಅರ್ಜುನನ ಮೇಲೆ ಸುಪ್ರೀತನಾಗಿ, Arjuna, ನಿನ್ನ ಅಪ್ರತಿಮ ಶೌರ್ಯ ಸಾಹಸಗಳನ್ನು ಕಂಡು ಪ್ರೀತನಾಗಿದ್ದೇನೆ. ನಿನ್ನ ಶೌರ್ಯ ಪರಾಕ್ರಮಗಳು ನನ್ನ ಪರಾಕ್ರಮಕ್ಕೆ ಸಮನಾಗಿಯೇ ಇದೆ. ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನೀನು ಬಯಸಿದ ಮಹಾಸ್ತ್ರವನ್ನು ಕೊಡುತ್ತೇನೆ. ಅದನ್ನು ಪ್ರಯೋಗ ಮಾಡಲು ನೀನೊಬ್ಬನೇ ಸಮರ್ಥ ಎಂದು ಹೇಳಿದಾಗ ಅರ್ಜುನನ ಆನಂದಕ್ಕೆ ಪಾರವೇ ಇಲ್ಲದಂತಾಗಿ ಪರಮೇಶ್ವರನನ್ನು ವಿಧವಿಧವಾಗಿ ಸ್ತುತಿಸಿದನು. ಪರಶಿವನು ಸಂತೋಷಗೊಂಡು ಅರ್ಜುನನಿಗೆ ತನಗೆ ಅತ್ಯಂತ ಪ್ರಿಯವಾಗಿದ್ದ
ಪಾಶುಪತಾಸ್ತ್ರವನ್ನು
ಕೊಟ್ಟು ಆ ಅಸ್ತ್ರದ ಪ್ರಭಾವವನ್ನು ಬಳಿಕ ಮಂತ್ರೋಪದೇಶ ಮಾಡಿ ಅಸ್ತ್ರ ಪ್ರಯೋಗ ಮಾಡುವ ವಿಧಾನವನ್ನು ತಿಳಿಸಿದರು.
ಪಾಶುಪತಾಸ್ತ್ರವನ್ನು ಗಳಿಸಿದ Arjuna ಹಿಗ್ಗಿ ಹೋದರು.
ಶಿವನು ಅರ್ಜುನನಿಗೆ, Arjuna, ನೀನಿನ್ನು ಸ್ವರ್ಗಕ್ಕೆ ಹೋಗಿ ಬಾ, ನಿನಗೆ ಶುಭವಾಗಲಿ ಎಂದು ಹರಸಿ ತನ್ನ ಇಡೀ ಭೂತಗಣ ಹಾಗೂ ಗಿರಿಜೆಯೊಡನೆ ಕೈಲಾಸಕ್ಕೆ ಹೋದರು. Arjuna ಆ ಸಕಲ ಚರಾಚರಗಳ ಒಡೆಯನಾದ ಶಿವನನ್ನೇ ನೋಡುತ್ತಾ ಕ್ಷಣಕಾಲ ಆನಂದ ತುಂದಿಲನಾಗಿ ಭಕ್ತಿ ಪರವಶನಾಗಿದ್ದನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.